Kr.ಪುರಂನ Manjunath Layout ನಲ್ಲಿ ಅಗ್ನಿ ಅವಘಡ ಸಂಭವಿಸಿರುವಂಥದ್ದು. ಮನೆಯಲ್ಲಿದ್ದಂತಹ ಸಿಲಿಂಡರ್ ಸ್ಫೋಟಗೊಂಡು ಪೂರ್ಣಿಮಾ ಅನ್ನುವಂತಹ 45 ವರ್ಷದ ಮಹಿಳೆ ಹಾಗೆಯೇ 40 ವರ್ಷದ ವೆಂಕಟೇಶ್ ಎಂಬ ಇಬ್ಬರು ಗಾಯಗೊಂಡಿರುವಂಥದ್ದು. ಇಬ್ಬರನ್ನೂ ಕೂಡ ಸದ್ಯಕ್ಕೆ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಿರುವಂಥದ್ದು. ಬೆಂಕಿ ಹೊತ್ಕೊಂಡಂತಹ ಪರಿಣಾಮ ಮನೆ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂಥದ್ದು. ಮನೆಯ ಹೊರಭಾಗ ಇದ್ದಂತಹ ಒಂದಿಷ್ಟು ಗೋಡೆಗಳನ್ನು ಗಮನಿಸ್ತಾ ಇದ್ದೀರಾ, ಅದ್ರ ಜೊತೆಗೆ ಹೊಸ್ತಿಲನ್ನು ಕೂಡ ನೀವು ಗಮನಿಸಬಹುದು, ಅದು ಕೂಡ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂಥದ್ದು. ಅಂದ್ರೆ ಇಲ್ಲಿ ಮನೆ ಇತ್ತು ಅನ್ನುವಂಥದ್ದಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಕುರುಹು ಇಲ್ಲದೆ ಎಲ್ಲವೂ ಕೂಡ ಸುಟ್ಟು ಬೂದಿಯಾಗಿರುವಂಥದ್ದು. ಅದ್ರ ಜೊತೆಗೆ ಮರದ ಒಂದಿಷ್ಟು ಫರ್ನಿಚರ್ಗಳೇನಿತ್ತು ಅದೆಲ್ಲವೂ ಕೂಡ ಸುಟ್ಟು ಇದ್ದಿಲು ರೀತಿಯಲ್ಲಿ ಆಗಿರುವಂಥದ್ದು. ಮನೆಯಲ್ಲಿ ಯಾವ ಒಂದು ವಸ್ತು ಕೂಡ ಉಳಿದಿಲ್ಲ, ಆ ರೀತಿಯಾಗಿ ಸುಟ್ಟು ಕರಕಲಾಗಿದೆ. ಗಮನಿಸ್ತಾ ಇರ್ಬೋದು, ಮನೆಯಲ್ಲಿ ಏನೋ ಫ್ರಿಡ್ಜ್ ಇಟ್ಟಿದ್ರು, ಆ ಫ್ರಿಡ್ಜ್ ಕೂಡ ಸಂಪೂರ್ಣವಾಗಿ ಸುಟ್ಟು ಹೋಗಿರುವಂಥದ್ದು. ಅದರ ಜೊತೆಗೆ ಕಿಚನ್ನ ಪರಿಸ್ಥಿತಿ ಅಂತೂ ಹೇಳೋದೇ ಬೇಡ, ಅದು ಕಿಚನ್ ಕೂಡ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂಥದ್ದು. ಅಂದ್ರೆ ಗಮನಿಸ್ತಾ ಇರ್ಬೋದು, ಎಕ್ಸಾಕ್ಟ್ ಆಗಿ ಘಟನೆ ಹೇಗಾಯ್ತು ಅನ್ನುವಂಥದ್ದನ್ನು ನೋಡೋದಾದ್ರೆ, ಸಿಲಿಂಡರ್ ಲೀಕೇಜ್ನಿಂದಾಗಿ ಮನೆಯಲ್ಲಿ ಎಲ್ಲವೂ ಕೂಡ ಗ್ಯಾಸ್ ತುಂಬಿಕೊಂಡಿರುತ್ತೆ. ಅದಾದ ಬಳಿಕ 7 ಗಂಟೆಗೆ ಏನು ಪೂರ್ಣಿಮಾ ಅನ್ನೋರು ಬಂದು ಲೈಟನ್ನು ಆನ್ ಮಾಡುವಂತಹ ಸಂದರ್ಭದಲ್ಲಿ ಏಕಾಏಕಿ ಸ್ಫೋಟಗೊಳ್ಳುತ್ತೆ. ಈ ಸಂದರ್ಭದಲ್ಲಿ ಮನೆಯಲ್ಲೇ ಇದ್ದಂತಹ ಪೂರ್ಣಿಮಾ ಗಂಭೀರವಾಗಿ ಗಾಯಗೊಂಡು ಈಗ ಸದ್ಯಕ್ಕೆ ಸಾವು ಬದುಕಿನ ನಡುವೆ ಹೋರಾಟವನ್ನು ಮಾಡ್ತಿರುವಂಥದ್ದು. ಅದರ ಜೊತೆಗೆ ಈ ಪಕ್ಕದ ಮನೆಯ ನಿವಾಸಿಯಾಗಿರುವಂತಹ ವೆಂಕಟೇಶ್ ಅನ್ನೋರ್ಗೂ ಕೂಡ ಈ ಘಟನೆಯಲ್ಲಿ ಗಂಭೀರವಾದಂತಹ ಗಾಯಗಳಾಗಿರುವಂಥದ್ದು. ಸ್ಥಳಕ್ಕೆ ಬಂದಂತಹ ಅಗ್ನಿಶಾಮಕ ಸಿಬ್ಬಂದಿಗಳು ಬೆಂಕಿಯನ್ನು ನಂದಿಸುವಂತಹ ಕೆಲಸವನ್ನು ಕೂಡ ಮಾಡಿರುವಂಥದ್ದು. ಅಂದ್ರೆ ಸೆಕೆಂಡ್ ಫ್ಲೋರ್ ಆಗಿರುವಂತಹ ಕಾರಣದಿಂದಾಗಿ ಅಗ್ನಿಶಾಮಕ ಸಿಬ್ಬಂದಿಗಳು ಕೂಡ ಸಾಕಷ್ಟು ಹರಸಾಹಸವೇ ಪಡಬೇಕಾಯಿತು ಬೆಂಕಿಯನ್ನು ನಿಂದಿಸೋದಕ್ಕೆ. ಗಮನಿಸಬಹುದು, ಮನೆಯ ಕಿಚನ್ ಅಲ್ಲಿ ಇದ್ದಂತಹ ಸ್ಟವ್ ಏನಿದೆ, ಸ್ಟವ್ ಕೂಡ ಸುಟ್ಟು ಹೋಗಿರುವಂಥದ್ದು. ಇದು ಮನೆಯ ಹಾಲ್ ಗಮನಿಸ್ತಾ ಇರ್ಬೋದು. ಅಂದ್ರೆ ಸಂಪೂರ್ಣವಾಗಿ ಸುಟ್ಟು ಹೋಗಿ ಯಾವುದೇ ರೀತಿ ಅಂದ್ರೆ ಹಾಲ್ ಇದೆ ಅನ್ನುವಂತಹ ಒಂದು ಕುರುಹು ಕೂಡ ಇಲ್ಲದೆ ರೀತಿಯಲ್ಲಿ ಆಗಿರುವಂಥದ್ದು. ಅದರ ಜೊತೆಗೆ ಮನೆಯ ಮೇಲಿನ ಸೀಲಿಂಗ್ ಅನ್ನು ನೋಡ್ತಾ ಇದ್ರೆ ಬೆಂಕಿ ತಗುಲ್ಕೊಂಡು ಬೆಂಕಿಯಿಂದ ಆ ಸೀಲಿಂಗ್ ಎಲ್ಲವೂ ಕೂಡ ಉದುರು ಬಿದ್ದಿರುವಂಥದ್ದು. ಸ್ಥಳಕ್ಕೆ Kr.ಪುರಂ ಪೊಲೀಸರು ಕೂಡ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿರುವಂಥದ್ದು. ಮೇಲ್ನೋಟಕ್ಕೆ ಇದು ಗ್ಯಾಸ್ ಲೀಕೇಜ್ನಿಂದ ಸಂಭವಿಸಿರಬಹುದಾದಂತಹ ಒಂದು ಸಿಲಿಂಡರ್ ಸ್ಫೋಟ ಅಂತ ಹೇಳಿ ಅಂದಾಜಿಸಲಾಗ್ತಾ ಇದೆ. ಈ ಸದ್ಯಕ್ಕೆ Kr.ಪುರಂ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಎಕ್ಸಾಕ್ಟ್ ಆದಂತಹ ಕಾರಣ ಏನು ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕಾಗಿರುವಂಥದ್ದು. ಕ್ಯಾಮರಾ ಪರ್ಸನ್ ರಘು ಜೊತೆ ರಾಜಪ್ಪಾಜಿ ನಾಯಕ್, TV9 Bengaluru. ಮನೆ ಇದು
ನಾನು ಜಸ್ಟ್ ಈಗ ಗೊತ್ತಾಯ್ತು ನನಗೀಗ. ನನ್ನ ಫ್ರೆಂಡ್ ಮನೆಯೇ ಇದು, ನವೀನ್ ಅಂತೇಳಿ.
ಯಾರು ಯಾರ್ಯಾರಿದ್ರು ಇಲ್ಲಿ?
ಇಲ್ಲಿ ಫ್ಯಾಮಿಲಿ ಇದ್ದರು, ಒಂದು ಗಂಡ ಹೆಂಡತಿ ಮಗು ಅಷ್ಟೇ ಇದೆ.
ಹಾಂ ಹಾಂ ಎಷ್ಟು ಜನ ಗೇಟ್ ಆಗಿದೆ ಅಂತ ನಿಮ್ಗೆ ಹೇಳಿದ್ರು ಸರ್?
ಈ ಏನು ಓನರ್ಗೆ ಮಾತ್ರ ಏಟಾಗಿದೆ ಅಂತೇಳಿ ಈಗ ಇದು ಮಾಡಿದ್ದಾರೆ ಅಷ್ಟೆ.
ಹಾಂ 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 ಪಕ್ಕದ ಮನೆಯಲ್ಲಿ ಯಾರಿದ್ರು ಅಂತ ಗೊತ್ತಿಲ್ಲಲ್ಲ?
ಅದು ಗೊತ್ತಿಲ್ಲ ನನಗೆ. ಹಾಂ,
ಎಷ್ಟೊತ್ತಲ್ಲಾಗಿದ್ದಂತೆ?
ಈಗೇನು 2 ಅವರ್ ಆಯಿತು ಅಂತ ನನಗೆ ನ್ಯೂಸ್ ಬಂತು. ಓಕೆ, ಸುಜಿತ್ ಅಂತೇಳಿ.
ಓಕೆ, ನಿಮ್ಮ ಹೆಸರು?